ಕಂಗಾನಹಳ್ಳಿ ಜಾತ್ರೆ ಮದ್ಯಹ್ನ ಜಾತ್ರೆಯಾದರೂ ಮಲ್ಲಿಗೆ ಹೂ ಜಾತ್ರೆ ಬೀರಪ್ಪನಹಳ್ಳಿ ನರಸಿಂಹಮೂರ್ತಿ ಅಭಿಮತ. ಚಿಂತಾಮಣಿ ತಾಲೂಕಿನ ಕಂಗಾನಹಳ್ಳಿ ಗ್ರಾಮದ ರಾಮಾಂಜನೇಯ ಸ್ವಾಮಿ ದೇವರಿಗೆ ಸೇವೆ ಮಾಡುತ್ತಿರುವುದು ಈಗಿನ ಪ್ರಸ್ತುತದಿಂದ ಅಲ್ಲ, ನಮ್ಮ ತಾತನವರು ತಂದೆಯವರು ಭಗವಂತನಿಗೆ ಕೈಲಾದ ಮಟ್ಟಿಗೆ ಸೇವೆ ಮಾಡುತ್ತಾ ಬಂದಿದ್ದಾರೆ. ಹಾಗಾಗಿ ನಾವು ಜಾತ್ರಾ ಮಹೋತ್ಸವ ಅಂಗವಾಗಿ ಎರಡು ದಿನಗಳಿಂದ ಅನ್ನದಾನ ಸೇವೆ ಮಾಡುತ್ತಿದ್ದೇವೆ ಎಂದು ಸಮಾಜ ಸೇವಕ ಬೀರಪ್ಪನಹಳ್ಳಿ ಗೌಡರ ನರಸಿಂಹಮೂರ್ತಿ ಅಭಿಮತ ವ್ಯಕ್ತಪಡಿಸಿದ್ದಾರೆ. ಜಾತ್ರಾ ವೇಳೆಯಲ್ಲಿ ಮಾತನಾಡಿದ ಅವರು, ಪೂರ್ವಜರು ಹಿಂದಿನ ಕಾಲದಲ್ಲಿ ಎತ್ತಿನ ಗಾಡಿಯಲ್ಲಿ ಬರುತ್ತಿರುವ ವೇಳೆಯಲ್ಲಿ ಅರಸೀಕೆರೆಯ ಬಳಿ ಆಂಜನೇಯನ ವಿಗ್ರಹ ಸಿಕ್ಕಿದ್ದು, ಅದನ್ನು ಎತ್ತುಕೊಂಡು ಬರುತ್ತಿದ್ದ ವೇಳೆಯಲ್ಲಿ ಕಂಗಾನಹಳ್ಳಿ ಗ್ರಾಮಕ್ಕೆ ಬರುವ ವೇಳೆಗೆ ದೇವರ ಮೂರ್ತಿ ಎತ್ತಿನ ಗಾಡಿಗೆ ಭಾರಿ ತೂಕವಾಗಿದ್ದು, ಆಗ ಹಿರಿಯರು ಕಂಗಾನಹಳ್ಳಿಯಲ್ಲಿ ಆಂಜನೇಯ ಸ್ವಾಮಿ ವಿಗ್ರಹ ಪ್ರತಿಷ್ಠಾಪನೆ ಮಾಡಿದ್ದಾರೆಂಬ ಪ್ರತೀತಿ ಇದೆ. ಇಷ್ಟು ಇತಿಹಾಸವುಳ್ಳ ಆಂಜನೇಯ ಸ್ವಾಮಿ ಪುರಾತನ ವಿಗ್ರಹದ ಮಹಿಮೆ ಕೇಳಿದರೆ ಬೆಚ್ಚಿ ಬೀಳುವಂತಾಗಿದೆ. ಯಾಕೆಂತಂದ್ರೆ ಅಷ್ಟೊಂದು ಪವರ್ಫುಲ್ ಆಗಿರ್ತಕ್ಕಂಥ ಈ ದೇವಾಲಯ ಆಗಿರ್ತಕ್ಕಂಥದ್ದು. ಈ ದೇವಾಲಯಕ್ಕೆ ಸುಮಾರು ಹಳ್ಳಿಗಳಿಂದ ಬರ್ತಾರೆ. ಸುತ್ತಮುತ್ತಲು ಗ್ರಾಮಗಳವರು ಯಾವುದೇ ಶುಭ ಕಾರ್ಯ, ಭೂಮಿ ಭೂಮಿಯಲ್ಲಿ ಬೆಳೆ ಇಡಲಿಕ್ಕೆ, ಬೋರ್ವೆಲ್ ಕೊಳಿಲಿಕ್ಕೆ ಭಗವಂತನ ಬೇಡಿದರೆ ಬಲಭಾಗಕ್ಕೆ ಹೂ ಕೊಟ್ರೆ ಶುಭ ಫಲ, ಎಡಭಾಗಕ್ಕೆ ಹೂ ಬಿದ್ರೆ ಅಶುಭ ಎಂತಕ್ಕಂಥ ತಿಳಿಸ್ತಕ್ಕಂಥ ಒಬ್ಬ ಕಲಿಯುಗ ದೈವ ಕಂಗಾನಹಳ್ಳಿ ಸೀತಾರಾಮಾಂಜನೇಯ ಸ್ವಾಮಿ ಎಂದರು. ಇಂತಹ ಪುರಾತನ ಪ್ರಸಿದ್ಧ ಸೀತಾರಾಮಾಂಜನೇಯ ಸ್ವಾಮಿ ದೇವಾಲಯದ ಜಾತ್ರಾ ಮಹೋತ್ಸವ ನಡೆಯುತ್ತಿದ್ದು, ಭಕ್ತಾದಿಗಳು ಕಣ್ತುಂಬ ದೇವರ ದರ್ಶನ ಪಡೆದು ಭಗವಂತನ ಕೃಪೆಗೆ ಪಾತ್ರರಾಗಿ. ಈ ಒಂದು ಸಂದರ್ಭದಲ್ಲಿ ನಾನು ಭಗವಂತನಲ್ಲಿ ಬೇಡಿಕೊಳ್ಳುವುದೇನೆಂದ್ರೆ, ಈ ವರ್ಷ ಉತ್ತಮ ಮಳೆಯಾಗಿ ಸಮಸ್ತ ಜನತೆ ಸುಖ ಶಾಂತಿ ನೆಮ್ಮದಿಯಿಂದ ಬಾಳಲಿ ಎಂದು ಮತ್ತೊಮ್ಮೆ ಆ ಭಗವಂತನಲ್ಲಿ ನಾನು ಪ್ರಾರ್ಥಿಸುತ್ತೇನೆ ಎಂದು ತಿಳಿಸಿದರು.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.